ಅವ್ವ ಅವ್ವ ಅವ್ವ, ಯಾರು? ಅವ್ವ ಬನ್ನಿ ಹೊರಗಡೆ. ಯಾರವ, ಯಾರು ನೀನು? ಅವ್ವ ಚೆನ್ನಾಗಿದ್ದೀರಾ? ಹ್ಞೂ, ನಾನು ಚೆನ್ನಾಗಿದ್ದೀನಿ ಕಣವ. ಯಾರು ಅಂತ ಗೊತ್ತಾಗ್ನಿವಲ್ಲ? ನಿನ್ನ ಮಗಳು ಅನ್ಕವ. ಅಯ್ಯೋ ಆಯ್ತು ಅನ್ಕೋತೀನಿ. ಯಾರವ, ಯಾರು ನೀನು? ನೀವು ಕೋಪ ಮಾಡ್ಕೊಳಕ್ಕಿಲ್ಲ ಅಂದ್ರೆ ಹೇಳ್ತೀನಿ. ನಾನೇ ಕೋಪ ಮಾಡ್ಕೊಳ್ಳೋಣ, ಯಾರು ನೀನು ಹೇಳು. ಕೆಲ್ಸದ ನನ್ಗೆ ಹೊಲ್ ತಗೋಬೇಕು. ಅವ್ವ ಅವ್ವ ಕೋಪ ಮಾಡ್ಕೋಬೇಡ ಕಣವ. ಇಲ್ಲ ಕತಿ ಹೇಳಿ, ಯಾರು ನೀನು? ಅವ್ವ ನಾನು ನಿಮ್ಮ ನಾದ್ನಿ ಸೊಸೆ. ನಿನ್ನ ನಾದ್ನಿ ಸೊಸೆ ಅಂದ್ರೆ ಗುಂಡಣ್ಣೆರ್ತಿ. ಓಹೋ, ಗುಂಡಣ್ಣೆರ್ತೀಯ? ಏನವ, ಏನು ನಮ್ಮ ಮನೆ ಕಡೆಗೆ ಬಂದ್ಬಿಟ್ಟಿದ್ಯಲ್ಲ? ನೀನು ಕಳ್ಸಿದ್ಲ ನಿಮ್ಮ ಅತ್ತೆ ಹೋಗು ಅಂತ? ಅವಾಗ ಅನ್ಬೇಡಿ ಕಣವ, ಪಾಪ ಅವರೇ ಕಳ್ಸರು, ನಾನೇ ಬಂದೆ. ನಾ ಅದ್ನೇ ನೋಡಿ ನನಗೆ ಹೊಟ್ಟೆ ಹೋಯ್ತು, ಅದಕ್ಕೆ ಬಂದೆ ಕಣವ. ಆ ಕೊಟ್ಟೆ ಕಡಿಯೇ ಏನ್ ರೋಗ ಬಂದಿರೋದು ನಿಮ್ಗೆ ಗೊತ್ತಲ್ಲವ, ನಮ್ಮ ಲಕ್ಷ್ಮಿ ಗರ್ಭಿಣಿ ಆಗೋಳೆ ಅಂತ. ಹಾ, ಅದಕ್ಕೆ ನಾನೇನ್ ಮಾಡಕ್ಕದದು? ಇದಕ್ಕೆಲ್ಲ ಕಾರಣ ಸೋಮಶೇಖರಣ ಅಂತ ನೀವು ಎಲ್ಲರಿಗೂ ಗೊತ್ತು, ನಿಮ್ಗೆ ಗೊತ್ತಿಲ್ವಾ? ಕಂಡಿದ್ದೆ ನಾನು ಹೋಗಿದ್ ನಾನು ನಿನ್ಗುಟೆ, ಅದೆಲ್ಲ ನನ್ಗೆ ಗೊತ್ತಿಲ್ಲ ಕಣವ. ಅವಾಗ ಅನ್ಬೇಡ ಕಣವ ನಿಂದ ಅಮ್ಮಯ್ಯ. ಇವತ್ತು ನಮ್ಮ ಅತ್ತೆ ಪಾಪ ಏನೋ ಅಳ್ತಾ ಕುಂತದೆ. ಏನ ಅಕ್ಕನ ಕರ್ಕ ಬಂದ್ಬಿಟ್ಟು ಅಡೆಗ್ ಬಡಿಯಕ್ ಬರ್ತಾಳ, ಅವಳೇ ಎದ್ರಕೊಂಡಳು, ಅವಳೇ ಕತ್ತಾಳು, ಅವಳೇ ಬೇಜಾರ್ ಮಾಡ್ಕೊಂಡಳು. ನಮ್ಮ ಮಗಳು ಜೀವನ ಸರಿ ಮಾಡ್ಬೇಕು ಅನ್ನೋದಾಗಿರೋ ಅವಳು ಹಂಗೆ ಆರಾಡ್ತಿದ್ಲ, ಕೂಗಾಡ್ತಿದ್ಲ. ಕುತ್ಕೊಂಡು ಮಾತಾಡೋದಂದ್ರೆ ಬಿಟ್ಟು ಕೊಸರ್ ಪಿಸರ್ ಅನ್ಕೊ ಹೋದ್ರೆ ಇಲ್ಲೇ ಕೇಳೋರು ಅವಳು ಕೊಸರ್ ಪಿಸರ. ಅವೆಲ್ಲ ನಮ್ಮ ತವೈಕಿಲ್ಲ. ಅವಳು ಕೂಡ ನಾನು ಕೊಸರ್ ಪಿಸರ್ ಅನ್ಸ್ಕೊಳಕ್ ನನಗೆ ಹಣೆ ಬರ್ ಬಂದಿದ್ದದ? ನನಗೆ ಹಣೆ ಬರ್ ಬಂದಿದ್ದದು? ಅಯ್ಯೋ ಅವ್ವ, ಏನೋ ದುಡುಕ್ಬಿಟ್ಟವ್ರೆ, ಅದನ್ನೇ ಆ ಮನ್ಸ್ಕಾಕಬೇಡಿ ಕಣವ. ಹೇಳ್ತೀನಿ ನೀನು, ನಮ್ಗೆ ಗೊತ್ತೋ ಕಷ್ಟ ಎಷ್ಟು ಅಂತ. ಏನು ಮಾಡ್ಬಾರ್ದು ತಪ್ಪು ಮಾಡಿದ್ನಾ ಏನೋ? ಹುಡುಗ ಇಷ್ಟ ಆಗ್ಬಿಡ್ತು ಅಂದ್ಬಿಟ್ಟು ಪ್ರೀತಿಸ್ಬಿಟ್ಟು ಮದುವೆ ಹಾಕ್ಯನ್ಬಿಟ್ಟು ನಮ್ಮ ಅಪ್ಪನ ನಮ್ಮ ಅವನು ಒಪ್ಪಕ್ಕಿಲ್ಲ ಅಂದ್ಬಿಟ್ಟು ಓಡೋದೆ. ಓಡೌಟ್ ಬಂದ್ರುವೆ ನನ್ನ ಗಂಡ ಬಿಟ್ಬಿಟ್ಟು ಓಡೋದ. ನಂಗೆ ದಿಕ್ಕಿಲ್ದಂಗೆ ನಿಂತಿದಾಗ ಈತ ಬಾ ಒಂದು ಲೋಟ ನೀರು ಕುಡಿ ಅಂತ ನಮ್ಮ ಅವ್ವ ನಮ್ಮ ಅಪ್ಪ ಅಲ್ಲಿ ಇವು ನನ್ನ ಆದ್ಮೇಲೆ ಒಂದು ದಿವಸ ಅನ್ನಿಲ್ಲ. ಹೆಂಗೋ ನಮ್ಮ ಅಣ್ಣ ಇರೋದಕ್ಕೆ ಇಷ್ಟಾಗ್ಲ ಅಂಗೈನಾಗ ಜಾಗ ಕೊಟ್ಬಿಟ್ಟು ನನ್ನ ಗುಡ್ಸ್ಲನಾರ ಕಟ್ಕೊಂಡಿರೋಕ್ಕೆ ಅವಕಾಶ ಮಾಡಿಕೊಟ್ಟ. ಹಂಗೆ ನಮ್ಮ ಅಣ್ಣ ಇಲ್ದೋಗ್ರಿ ಏನು ಕತಿ ನನಗೆ? ಅವಳು ನನ್ನ ತಮ್ಮನೆರ್ತಿ ಆಗ್ಬಿಟ್ಟು ನನಗೆ ಏನು ಸಹಾಯ ಮಾಡಿದಳು ಇಲ್ಲಿ ಗಂಟ್ಲುವೆ? ಕೇಳಿ ಏನು ಸಹಾಯ ಮಾಡಿದಳು ಅಂತ. ಯಾರ ಅಂಗಡಿನೂ ಯಾರ ಅಂಗಡಿಯಲ್ಲಿ ನಾವು ಬಾಳ್ತಿರ ಕಣವ. ಅವತ್ತು ಅಷ್ಟೇ ಇವತ್ತು ಅಷ್ಟೇ. ಯಾರೇ ಏನಾರು ಹೇಳಿದ್ರು ಅಂದ್ಬಿಟ್ಟು ನನ್ನ ಮಗನ ಮೇಲೆ ನನ್ನ ಮನ ಪಡೋಳು ಅಲ್ಲ. ನಮ್ಮ ಮನೆಗೆ ಅವ್ಳು ಬೇಕಾಗುವಿಲ್ಲ. ಅವ್ರ ಕೂಟೆಲ್ಲ ಯಾರು ಆಡ್ದಾಡಾರು? ಒಂದು ಭಂಗ ಮಾಡಕ್ಕೆ ಬರೋಕೆ, ಒಂದು ಡಾಕ್ಟರ ಬರೋಕೆ, ಏನು ಬರೋಕಿಲ್ಲ. ಅವ್ವ ಆಯ್ತು ಕಣವ, ತಪ್ಪಾಯ್ತು ಕಣವ. ಅದನ್ನೇ ಮನ್ಸು ಕಚ್ಕೊಂಡ್ರೆ ಹಂಗೆ ಹೇಳು ನೀವೇ. ಅವ್ವ ಇವತ್ತು ನಿಮ್ಮ ಮಗಳೇ ಈ ಪರಿಸ್ಥಿತಿ ತಂದ್ಬಿಟ್ಟಿದ್ರೆ ಯಾರು ಏನು ಮಾಡಿವ್ರಿ, ಏನು ಮಾಡಿವ್ರಿ ಹೇಳಿ? ಸಾಲದ ಪೆದ್ದಿ ಅವಳು ನೋಡಿದ್ರೆ ಹಿಂಗೆ ಹಿಂಗೆ ಆಗದೆ ಮದುವೆಕಿನ ಮುಂಚೆಗೆ ಬಸ್ರಿ ಆಗವಳೆ ಅಂದ್ರೆ ನಿಮ್ಗೆ ತಾನೇ ಗೌರವ ಸಿಕ್ಕದ. ಈಗ ಯಾರು ಮುದ್ಲಕ್ಷ್ಮಿ ಏನು ಬೇರೆಯವರ? ನಿಮ್ಮ ತಮ್ಮನ ಮಗಳು ತಾನೇ, ಅವಳು ಮದುವೆ ಆಗ್ಲಿಲ್ಲ, ಹಿಂಗೆ ಆಗೋಗದೆ ಮದುವೆಗೆ ಮುಂಚೆಗೆ ಅಂದಾಗ ನಿಮ್ಗೆ ಗೌರವ ಸಿಕ್ಕದ ಹೇಳಿ? ನಿಮ್ಗಾರು ಸಿಕ್ಕದ ಅವ್ವ ಹೇಳ್ತೀರಲ್ಲ ನೀವು? ಅವಳಿಗೆ ಜ್ಞಾನ ಇಲ್ಲದ್ರೆ ನಿನಗೇನು? ನೀನು ತಲೆಗೆಸ್ಕೊತಾ ಇಲ್ಲ ಅವ್ರ ಅವ್ವನ್ ಜ್ಞಾನ ಇರಬೇಕು. ನನ್ನ ಮಗಳು ಜನ್ಮ ಹೆಂಗೋ ಏನೋ ಎಂತೋ ಏನದು ಎಂಥದ್ದು ಅಂತ ಏತ್ನೇ ಇರ್ಬೇಕಾಗಿರೋದು ಅವ್ರ ಅವನಲ್ಲಿ, ಅವಳಲ್ಲೇ ಇಲ್ಲ. ಅವ್ರ ಅಕ್ಕನ ಕರ್ಕೊಂಡ್ಬಂದ್ಬಿಟ್ಟು ಜಗಳಕ್ಕೆ ಬೀಳ್ಸ್ತಾಳೆ. ಅಯ್ಯೋ ಹೋಗವ, ಅವ್ರ ಸವಾಸ ಬೇಡ ನಮಗೆ ಕಣ, ಹೋಗು. ಅವ್ವ ಅವ್ವಂಗ ಅನ್ಬೇಡ ಕಣವ. ನೋಡ್ ಮಗ, ಯಾರು ಹೇಳಿದ್ರು ಅಷ್ಟೇ, ನಾನೇ ಒಪ್ಕೊಂಡ್ರುವೆ ನಮ್ಮ ಸೋಮಶೇಖರ ಒಪ್ಪಕ್ಕಿಲ್ಲ, ಸರಿಯಾ? ಅವ್ವ ಸೋಮಶೇಖರಣ್ಣ ನಾನು ಬೇಕಾದ್ರೆ ಒಪ್ಪಿಸ್ತೀನಿ, ನೀವು ಒಪ್ಕವ. ನನಗೆ ನಾನೇ ಬಂದಿದ್ದು ಒಪ್ಕೊಳಕ್ಕೆ, ನಾನಂತೂ ಒಪ್ಕೊಳಕಿಲ್ಲ. ನಮ್ಗೆ ಎಷ್ಟೆಷ್ಟು ಮುನ್ಸು ನೋಯ್ಸರ್, ಎಷ್ಟೆಷ್ಟು ಅವಮಾನ ಮಾಡೋದು ನಿನ್ಗೇನೋ ಗೊತ್ತು, ನಿನ್ಗೇನು ಗೊತ್ತು? ಇವತ್ತು ಒಂದು ಕುಂಟೆ ಒಲಿಲ್ವಲ್ಲ ನಮ್ಗೆ ಯಾರು ಕೊಟ್ಟರು? ಬರೀಲಿ ಹೇಳು, 10 ಲಕ್ಷ 10 ಎಕರೆ ಆಸ್ತಿ ಬರೀಲಿ ಮಾಡ್ತೀನಿ ನಾನು, ಅಲ್ಲಿಗಂಟು ಮಾಡಕ್ಕಿಲ್ಲ ಕಣವ. ಇನ್ನೇನು ಆಮೇಲೆ ಆಗ್ತಾನೆ ಸಿಕ್ಕೇ ಸಿಗ್ತದಲ್ಲಿ ಯಾವತ್ತಿದ್ರು.
ಯಾವತ್ತಿದ್ರು ಅವಳಿಗೇನು ಮೋಸ ಮಾಡ್ಬಿಡ್ತಿದ್ವಾ, ಸಿಕ್ಕೇ ಸಿಗ್ತದೆ ಆಸ್ತಿ. ಅವತ್ತು ಬಗ್ಗೆ ತಲೆಗೆಡ್ಸ್ಕೊಬೇಡಿ. ಇವತ್ತು ಇನ್ನೇನು ಇನ್ನೊಂದು 6 ತಿಂಗಳು, ಒಂದು 9 ತಿಂಗಳಾದರೆ ಎತ್ಕೊಂಡು ಕೂತ್ಕೊಂಡಾಗ ನಿಮಗೂ ಗೌರವ ಸಿಕ್ಕಕ್ಕಿಲ್ಲ, ನಮಗೂ ಸಿಕ್ಕಕ್ಕಿಲ್ಲ. ಸುಮ್ಮನೆ ಒಪ್ಕೊಂಡು ಮದುವೆ ಮಾಡೋದು ಕಲೀರವ. ಆಯ್ಕಿಲ್ಲ ಕಣವ, ಆಯ್ಕಿಲ್ಲ ಆಯ್ಕಿಲ್ಲ. ನಾನು ಒಪ್ಪು, ನನ್ನ ಮಗ ಅಂತೂ ಒಪ್ಪಕ್ಕಿಲ್ಲ. ಯಾವಾಗ ಕೊಡ್ತಾರೆ ಅಂದ್ಬಿಟ್ಟು ನಾನು ಈಗ ಈಗ ಇದು ಮಾಡೋಕ್ಕಾಗದ? ಆಯ್ಕಿಲ್ಲ ಆಯ್ಕಿಲ್ಲ, ಅವೆಲ್ಲ ಬೇಡವೇ ಬೇಡ ಕಣವ. ಅಯ್ಯೋ, ಅವಳು ಅವ್ನ ನಾಳೆ ಬರುತ್ತೆ ಕಾಯ್ತದೆ, ದೊಡ್ಡವ್ರ ಮನೆ ಸವಾಸ ಬೇಡ. ನಾನುವೇ ನನ್ನ ತಮ್ಮನ ಮಗು, ನಮ್ಮ ತಮ್ಮ, ನಮ್ಮ ಅಪ್ಪನ ಮನೆ, ನಮ್ಮ ಅಪ್ಪನಟಿ ಸಂಬಂಧ ಮುಗೀತದೆ. ಅಯ್ಯೋ, ಇಲ್ಲಿಗೆ ನಿಂತೋಯ್ತದೆ. ಇನ್ನು ನಾನು ಕರೆಯಕ್ಕಿಲ್ಲ, ಬೌನ್ಸಕ್ಕಿಲ್ಲ, ನಾನು ಹೋಗ್ದರ್ ಸಿಕ್ಕಿಲ್ಲ. ನಮ್ಮ ಅಪ್ಪನ ಮನೆಗೆ ಹೋಗೋ ಯೋಗ್ಯತೆ ಕಳ್ಕೊಂಡೆ. ನನ್ನ ಮಗನಾರೇ ಚೆನ್ನಾಗಿರ್ಲಿ ಅಂದ್ಬಿಟ್ಟು ನಾನೇ ಬಾಯಿ ಬಿಟ್ಟು ಕೇಳ್ದೆ ಕಣ್ ಮಗ, ಬಾಯಿ ಬಿಟ್ಟು ಕೇಳ್ದೆ. ಮಾಡ್ಕೊಡಿ ಅಂದರೆ ನಿನ್ನ ಮಗನಿಗೆ ಏನಿದ್ದು ಅಂತ ಮಾಡನೆ, ಆಸ್ತಿದ್ದು ಬದುಕಟ್ಟಿದ್ದು ಏನಿದ್ದು ಅಂತ ಗಂತಾಡಿದ್ಲು ನಿಮ್ಮ ಅತ್ತೆ. ಆಗ ನಾನು ಮುಂದೆ ಕೆಡ್ಸ್ಕೊಂಡವಳು. ಇವತ್ತಾದ್ರೂ ನನಗೆ ನಮ್ಮ ಅಪ್ಪನ ಮನೆ ಸಾಧ್ಯ ಅಂತಾನೆ ಮರ್ತ್ಬಿಟ್ಟಿನಿ. ನಮ್ಮ ಅವ್ವ ಸತ್ತೋಯ್ತು, ನಮ್ಮ ಅಪ್ಪ ಸತ್ತೋಯ್ತು, ಎಲ್ಲ ಸತ್ತೋಗೋರ. ಇನ್ನೇನು ಇನ್ನೇನು ಬೇಕು, ಯಾಕೆ ಬೇಕು ನನಗೆ ಅಪ್ಪನ ಮನೆ ಅನ್ಕೊಂಡು ನಾನು ಅವತ್ತು ತೊರ್ಕೊಂಬಿಟ್ಟೆ. ನಾನು ಆಸೆಗಿತ್ತು ನಮ್ಮ ಅಣ್ಣನ ಮಗ, ನನ್ನ ತಮ್ಮನ ಮಗನ ಮಾಡ್ಕೋಬೇಕು, ನನ್ನ ತಮ್ಮನ ಮಗಳ ಮಾಡ್ಕೋಬೇಕು ನನ್ನ ಮಗನಿಗೆ ಅಂತ ಭಾಳ ಆಸೆಗಿತ್ತು. ನಾನು ಅವತ್ತು ಎಲ್ಲ ಆಸೆನೂ ಸತ್ತೋಯ್ತವ. ಸುಮ್ಮನೆ ಬರುವಂತ ಮಾಡಬೇಡ ನೋಡು. ನೀನು ಇಷ್ಟು ಗೌರವದಿಂದ ಮಾತಾಡ್ತೇನೆ ಅಂದ್ರೆ ನೀನು ಮಾತಾಡ್ತಿರೋ ಒಳ್ಳೆತನಕ್ಕೆ. ಯಾವ ನೀನು ಯಾರು ಎಗ್ರಾಡ್ಕೊಂಡ್ ಬಂದ್ರೆ ನಾವು ಮಾತಾಡ್ಬೋದು. ನೀನು ಇಷ್ಟು ಒಳ್ಳೆತನದಲ್ಲಿ ಮಾತಾಡ್ತಿದ್ದೀರ ಅಂದ್ಬಿಟ್ಟು ನಾನು ತಾಳ್ಮೆಯಿಂದ ಇಷ್ಟು ಗಂಟೆ ಕುತ್ಕೊಂಡು ಹೇಳಿನಿ. ಸುಮ್ಮನೆ ಬಲವಂತ ಮಾಡೋದು ಬೇಡವ, ಸರಿಯಾ? ಸುಮ್ಮನೆ ಹೋಗಿ ಮನೆಗೆ ನೀನು ಹೋಗು ಹೋಗು. ಅವ್ನು ಬೋಸ್ಲಿ ಗೊತ್ತಾಯ್ತದೆ, ಹೋಗವ. ನಾನೇನೋ ಓಲಿ ಅನ್ಕೊಂಡು ಸುಮ್ಮನೆ ಇರೋದಕ್ಕೇನೋ ಕತೆ. ಅಲಕನವ ಮಾಡ್ಬಾರ್ದು ಕೆಲಸ ಮಾಡ್ಬಿಟ್ಟು ಇವತ್ತು ಅವೆಣ್ಣ ಗರ್ಭಿಣಿ ಮಾಡ್ಬಿಟ್ಟು ಈಗ ಮದುವೆ ಹಾಕಿಲ್ಲ ಅಂದ್ರೆ ಮೋಸ ಅಲ್ವವ, ಅನ್ಯಾಯ ಅಲ್ವವ? ಯಾಕವ ಹಿಂಗೆ ಆಡ್ತಾಯಿದ್ದೀರಿ? ನಮ್ಮ ಅತ್ತೆ ಏತ್ನೆ ಹಚ್ಕೊಂಡು ಅದನ್ನೇ ಕೂತದೆ. ಈಗ ನಮ್ಮ ಅತ್ತೆ ಏನು ತಪ್ಪು ಮಾಡಿದ್ದು ನೀವು ಕಂಡಂಗೆ ಹೇಳಿ? ಎಲ್ಲಾರು ನಿಮ್ಮ ಅಣ್ಣ, ನಿಮ್ಮ ತಮ್ಮ, ಮಕ್ಕಳು ಮರಿ ಎಲ್ಲ ಎಲ್ಲ ಪೆದ್ರು ಹೆಂಗೋ ಸಾಕೊಂಡು ಊರೊಳಗೆ ಒಳ್ಳೆ ಹೆಸರು ತಗೊಂಡು ಹೋಯ್ತಲ್ವಾ? ಏನಾದ್ರು ಹೆಸರು ಅದ್ಗೆಸ್ಕೊಂಡಿದ್ದದು ಹೇಳಿ. ನೀವು ಅವ್ರಿಗೆ ಮಾತ ಕೇಳಬೇಡಿ, ಅವ್ವ ನಾನು ಹೇಳೋದು ಕೇಳಿ. ನಿಮ್ದು ಅಮ್ಮಯ್ಯ ಒಪ್ಕೊಂಡು ಸುಮ್ಮನೆ ಮದುವೆ ಮಾಡಿ, ಹೆಂಗೋ ಚೆನ್ನಾಗಿರ್ಲಿ. ಯಾರು ಹೇಳಿದ್ರು ಅಷ್ಟೇ, ನಾವಂತೂ ಮಾಡಕ್ಕಿಲ್ಲ ಕಣವ. ಅವಂಗ ಅನ್ಬೇಡ ಕಣವ, ನೀನು ಒಪ್ಪಗಂಟು ನಾನು ಒಯ್ಕಿಲ್ಲ ನಾನು. ದೊಳೆ ಸರಿ ಆಯ್ತಲ್ಲ ನಿಂದು? ನಾನು ಒಪ್ಪಿದ್ರು ಒಂದು ಶೇಖರ ಒಪ್ಪಕ್ಕಿಲ್ಲ, ಸೋಮಶೇಖರ ಒಪ್ಪಕ್ಕಿಲ್ಲ ಕಣವ. ಅಣ್ಣನ ಒಪ್ಸೋ ಜವಾಬ್ದಾರಿ ನಂದು, ನೀವು ಒಪ್ಕೊಂಡಿದ್ದೀರ ಹೇಳಿ. ನೋಡವ, ನಾನು ಹೇಳೋದು ಕೇಳು. ನಮ್ಮಲ್ಲಿ ನೆನ್ನೆ ಗಂಟು ಒಂಥರ ಮನ್ಸಲ್ಲಿತ್ತು, ಆಸ್ತಿ 10 ಲಕ್ಷ 10 ಎಕರೆ ಆಸ್ತಿ ಇಸ್ಕೊಳ್ಳೇಬೇಕು ಅಂತ. ಇವತ್ತು ನಂಗೂ ಸ್ವಾಭಿಮಾನ ಅನ್ನೋದು ಅಡ್ಡಕ್ಕೆ ಬರ್ತದೆ. ನಾವೇನು ಬೇಡ ನಮಗೆ ಹಂಗೆಲ್ಲ 30 ಹನ್ನೆರಡರಿಂದ ಇಸ್ಕೊಳ್ಳೋದು ಬೇಡ ಅನ್ಕೊಂಡು ನಾನೇ ಮನ್ಸಲ್ಲಿ ತೀರ್ಮಾನ ಮಾಡ್ಕೊಂಡಿವ್ನಿ. ಆದ್ರೆ ನಾನು ಎಷ್ಟು ಮಾತಾಡಿದ್ರು ಅಷ್ಟೇ, ನನ್ನ ಮಾತು ನಡೆಯಕ್ಕಿಲ್ಲ. ಈಗ ಈ ಮದುವೆ ಆಗ್ಬೇಕಾದ್ರೆ ಅವನು ಸರಿಯಾ? ಅವ್ನು ಹೋಗಿ ಕೇಳು, ಅವ್ನು ಒಪ್ಕೊಂಡ್ರೆ ಮಾಡ್ಕೊಳ್ಳಿ, ನಾನು ಬೇಡ ಅನ್ನಕ್ಕಿಲ್ಲ. ಹಂಗಾರ ಕಣವ ನೀವೊಂದು ಮಾತು ಹೇಳಿ, ನಾನು ಹೇಳಕ್ಕಿಲ್ಲ ಕಣವ, ನಾನಂತೂ ಹೇಳಕ್ಕಿಲ್ಲ. ಎಂತೆಂತೆ ಮಾತಾಡ್ದು ಗೊತ್ತಾ ನಿಮ್ಮ ದೊಡ್ಡತೆ? ಅವಳ ಕೈಲಿ ನಾನು ಮಾತಾಡ್ಸ್ಕೋಬೇಕು ಅಂತ ಏನೋ ಗುರ್ಸಟಿ ಕೈಲಿ ಊರು ಊರು ತಿರ್ಕೊಂಡು ನಿಂತಿರೋ ಗುರ್ಸಟಿ ಕೈಲಿ ನಾನು ಮಾತು ಕೇಳ್ಬೇಕಾ? ನನಗೆ ಕೋಪ ತಕ್ಕಿಲ್ವಾ? ಹಂಗೆ ಮಾತಾಡ್ತಾಳಲ್ಲ, ಅವಳ ಕೈಲಿ ಏನು ಮಾತಾಡ್ಸ್ಕೋಬೇಕು ಅಂದ್ಬಿಟ್ಟು ಅವಳು ಮಾತಾಡೋದು ಬೇಡ, ಬಿಡೋದು ಬೇಡ. ನೋಡವ, ನೀನು ಇಲ್ಲಿ ಗಂಟು ಬಂದಿದ್ದಿ ಪಾಪ, ಮದುವೆಗೆ ಹೊಸತು ಆದ್ರೂ ನೀನು ಬರ್ಬೇಕು ಅನ್ಕೊ ಬಂದಿದ್ಯಲ್ವಾ? ಒಂದು ಏನಾರು ಒಂದು ಕಾರ್ಯ ಮಾಡೋದ ಒಳ್ಳೇದಾಲಿ ಅಂತ ನಿನ್ನ ಮನ್ಸಲ್ಲಿ ಇರೋದಕ್ಕೆ ನೀನು ಬಂದಿದ್ದೀಯೆ, ಸರಿಯಾ? ಕೇಳ್ತೀನಿ, ಹೇಳ್ತೀನಿ ಕೇಳ್ಕೊ. ನೀನು ಸೋಮಶೇಖರನ ಒಪ್ಸು, ಒಪ್ಸಿರ್ಬೇಕಾರೆ ಅವ್ರು ಒಪ್ಕೊಂಡ್ರೆ ಬೇಕಾರೆ ಮದುವೆನೇ ಆಲಿ ಕಣವ, ನಾನು ಬೇಡ ಅನ್ನಕ್ಕಿಲ್ಲ. ಅಂತ ಅನ್ಯಾಯ ತಟಕ್ಲು ತಟಪಟ ನಾವು ಕಲ್ತಿಲ್ಲ, ಅವ್ರು ಕಲ್ತ್ಕೊಂಡವ್ರು ಉದ್ದಾರ ಅಲ್ಲಿ, ಸರಿಯಾ? ಸರಿ ಕಣವ, ಅಣ್ಣ ನಾನು ಒಪ್ಪಿಸ್ತೀನಿ. ಅಣ್ಣ ಎಲ್ಲೋಯ್ತು? ಎಲ್ಲ ಅಲ್ಲಿ ತಗೋ ಹೋಗೋಣ ಕಣವ, ಎಲ್ಲೋಗಿದ್ದಾನೆ ಕಾಣೆ. ಬತ್ತಾನ ಕೂತ್ಕೋ, ಮಾತಾಡ್ವಿ ಇಲ್ಲೇ. ಇಲ್ಲ ಕಣವ, ಹೋಯ್ತೀನಿ, ನನ್ನ ಕೆಲಸದೇ, ನಾನು ಅಣ್ಣನ ಮಾತಾಡ್ಸ್ಕೊ ಹೋಗ್ಬೇಕು. ನೋಡೋದಿಲ್ಲ, ಆಚೆ ಇದ್ದ ಸಿಕ್ಕೂರೆ ಮಾತಾಡ್ಕೊ ಹೋಗವ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.